Hare Krishna. ಶ್ರೀರಾಮಚಂದ್ರರ ಹದಿನೈದನೇ ಗುಣ ಜಿತಕ್ರೋಧ. ಜಿತಕ್ರೋಧ ಅಂದ್ರೆ ಕ್ರೋಧವನ್ನ ಗೆದ್ದವನು ಅಂತ ಅರ್ಥ. ಇದರ ಅರ್ಥ ಏನಂದ್ರೆ ಭಗವಂತನ ಕ್ರೋಧ ಭೌತಿಕವಾದದ್ದಲ್ಲ, ಅದು ಅಲೌಕಿಕವಾದದ್ದು, ಅದು ದಿವ್ಯವಾದದ್ದು. ಸಾಮಾನ್ಯ ಜನರಿಗೆ ಕ್ರೋಧ ಯಾಕೆ ಬರುತ್ತೆ? ಅವರ ಇಚ್ಛೆಗಳಿಗೆ ಅಡೆತಡೆ ಉಂಟಾದಾಗ ಕ್ರೋಧ ಉಂಟಾಗುತ್ತೆ. ಕಾಮೇಶ ಕ್ರೋಧೇಶ ರಜೋಗುಣ ಸಮುದ್ಭವ. ಕಾಮ ಮತ್ತೆ ಕ್ರೋಧ ಎರಡು ರಜೋಗುಣದಿಂದ ಉದ್ಭವವಾಗಿವೆ. ಕಾಮ ಅಂದ್ರೆ ಇಚ್ಛೆಯಲ್ಲಿ ಅಡೆತಡೆ ಉಂಟಾದಾಗ ಕ್ರೋಧ ಉಂಟಾಗುತ್ತೆ. ಆದ್ರೆ ಭಗವಂತನಿಗೆ ಯಾವುದೇ ಭೌತಿಕ ಇಚ್ಛೆಗಳಿಲ್ಲ, ಸೊ ಅಡೆತಡೆ ಉಂಟಾಗುವ ಚಾನ್ಸೇ ಇಲ್ಲ. ಅದಕ್ಕೆ ಭಗವಂತನಲ್ಲಿ ಭೌತಿಕವಾದಂತಹ ಕ್ರೋಧವಿಲ್ಲ. ರಜೋಗುಣದಿಂದ ಉದ್ಭವವಾದಂತಹ ಕ್ರೋಧ ಭಗವಂತನಲ್ಲಿ ಕಾಣೋದಿಲ್ಲ. ಭಗವಂತನಲ್ಲಿ ದಿವ್ಯವಾದ ಕ್ರೋಧ ಪ್ರದರ್ಶನ. ಕ್ರೋಧ ಯಾಕೆ ಪ್ರದರ್ಶನ ಮಾಡ್ತಾನೆ? ನಮ್ಗೆ ಪಾಠ ಕಲಿಸೋದಕ್ಕೆ, ಅಸುರರ ಸಂಹಾರ ಮಾಡೋದಕ್ಕೆ. ಸೊ ಆ ಕ್ರೋಧದಿಂದ ಜನರಿಗೆ ಹಾನಿ ಆಗೋದಿಲ್ಲ. ಭೌತಿಕ ರಜೋಗುಣದ ಪ್ರಭಾವದ ಕ್ರೋಧದಿಂದ ಆ ಕಿತ್ತಾಟ, ಜಗಳ ಇದೆಲ್ಲ ನಡೆಯುತ್ತೆ. ಆದ್ರೆ ಭಗವಂತನ ಕ್ರೋಧ ಇತರರಿಗೆ ಹಿತಕರಿಯ ಹಿತಕಾರಿಯಾಗಿರುತ್ತೆ. ಉದಾಹರಣೆಗೆ ಕೃಷ್ಣ ಅಥವಾ ಅರ್ಜುನ ಕುರುಕ್ಷೇತ್ರ ಯುದ್ಧದಲ್ಲಿ ಅವರು ಯುದ್ಧ ಮಾಡಿದ್ರು. ಆ ಕ್ರೋಧದಿಂದ ಹಲವಾರು ಜನರನ್ನ ಸಂಹಾರ ಮಾಡಿದ್ರು. ಆದರೆ ಸಂಹಾರ ಮಾಡಿದ ಎಲ್ಲಾ ಜನರಿಗೆ ಮೋಕ್ಷ ಸಿಕ್ಕಿತು. ಹತಾರಿ ಗತಿದಾಯಕ. ಅದೇ ರೀತಿ ಶ್ರೀರಾಮಚಂದ್ರರು ಯುದ್ಧದಲ್ಲಿ ಅಥವಾ ರಾಕ್ಷಸರ ಯಾರ ರಾಕ್ಷಸರನ್ನ ಕೊಂದರು ಅವರೆಲ್ಲರಿಗೂ ಉತ್ತಮ ಗತಿಯನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಭಗವಂತನ ಹೆಸರು ಜಿತಕ್ರೋಧ, ಅವರ ಕ್ರೋಧ ಅಲೌಕಿಕವಾದದ್ದು ಅಂತ ಅರ್ಥ. ಜೈ ಶ್ರೀರಾಮ್.
Hare Krishna.